ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯ ಫಲಾನುಭವಿಗಳಿಗೆ ಎರಡು ಗುಡ್ ನ್ಯೂಸ್ ಇರುವಂತದ್ದು.
ಆ ಒಂದು ಗುಡ್ ನ್ಯೂಸ್ ಏನು ವಿತ್ ಪ್ರೂಫ್ ಸಮೇತ ನಿಮ್ಗೆ ಆ ಒಂದು ಗುಡ್ ನ್ಯೂಸ್ ಅನ್ನ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ನೀವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಮತ್ತೆ ಮತ್ತೆ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ gruhalakshmi ಯೋಜನೆಯ ಏಳನೇ ಕಂತಿನ ಹಣ ಮಾರ್ಚ್ ಹತ್ತನೇ ತಾರೀಕಿನಿಂದ ಬಿಡುಗಡೆ ಆಯ್ತು. ಅದಾಗಿ ಸ್ವಲ್ಪ ದಿನ ಅದನ್ನ ಸ್ಟಾಪ್ ಮಾಡಿದ್ರೆ, ಯಾಕಂದ್ರೆ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ. ಸೊ ಅದಾದ್ಮೇಲೆ ಬಿಡುಗಡೆ ಮಾಡ್ತಾರೆ ಅಂತ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಯಾರು ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಅನ್ನ ರೆಗ್ಯುಲರ್ ಆಗಿ ನೋಡ್ತಾ ಇರ್ತಾರೆ ಅವ್ರಿಗೆ ಒಂದು ವಿಷಯ ಗೊತ್ತಿರುತ್ತೆ. ಸೊ ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ವಿ. ಇವಾಗ ಒಂದು ಗುಡ್ ನ್ಯೂಸ್ ಏನು ಅಂತಂದ್ರೆ, ಮತ್ತೆ ಈ ಒಂದು ಏಳನೇ ಕಂತಿನ ಹಣವನ್ನ gruhalakshmi yojane ಏಳನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಮಾರ್ಚ್ ಇಪ್ಪತ್ತ ಮೂರನೇ ತಾರೀಕಿನಿಂದ gruhalakshmi yojane ಏಳನೇ ಕಂತಿನ ಹಣ ಬಿಡುಗಡೆ ಮಾಡಿರುವಂತದ್ದು. ನಾನು ನಿಮ್ಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ಹಿಂದೆ ಅಥವಾ ಮುಂದೆ ಈ ಒಂದು ದಿನಗಳಲ್ಲಿ ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಇಪ್ಪತ್ತ ಮೂರನೇ ತಾರೀಕಿನಿಂದ gruhalakshmi yojane ಏಳನೇ ಕಂತಿನ ಹಣ ಜನರ ಅಕೌಂಟಿಗೆ ಅಂದ್ರೆ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗಿದೆ. ತುಂಬಾ ಜನರ ಮಹಿಳೆಯರಿಗೆ ಈ ಒಂದು gruhalakshmi yojane ಏಳನೇ ಕಂತಿನ ಹಣ ಬಂದಿದೆ. ಯಾರ್ಯಾರಿಗೆಲ್ಲ ಬಂದಿದೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಬಂದಿಲ್ಲದೆ ಇರೋರ್ಗೆ ಒಂದು ಧೈರ್ಯ ಬರುತ್ತೆ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗೆ gruhalakshmi yojane ಏಳನೇ ಕಂತಿನ ಹಣ ಬಂದಿಲ್ಲ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಗೊತ್ತಿರುವಂತೆ gruhalakshmi ಯೋಜನೆಯ ಹಣ ದಿನಾಲು ಕೂಡ ಒಂದಷ್ಟು ಪರ್ಸೆಂಟ್ ಮಹಿಳೆಯರಿಗೆ ಆಗ್ತದೆ. ಸೊ ಅದೇ ರೀತಿಯಾಗಿ ಈ ತಿಂಗಳು ಪೂರ್ತಿ ಟೈಮ್ ತಗೊಳುತ್ತೆ gruhalakshmi ಯೋಜನೆಯ ಏಳನೇ ಕಂತಿನ ಹಣ ಬರೋದಕ್ಕೆ. ಸೊ ಹಾಗಾಗಿ gruhalakshmi yojane ಇದುವರೆಗೂ ನಿಮ್ಗೆ ಏನಾದ್ರು ಏಳನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಸೊ ನಿಮ್ಗೆ ಈ ತಿಂಗಳ ಒಳಗಡೆ ಎಲ್ಲರಿಗೂ ಕೂಡ ಹಣ ಬರುತ್ತೆ, ಯಾವುದೇ ರೀತಿ ಟೆನ್ಷನ್ ಅನ್ನ ಮಾಡ್ಕೋಬೇಡಿ. ಇನ್ನು ನಿಮ್ಗೆ gruhalakshmi yojane ಏಳನೇ ಕಂತಿನ ಹಣ ಬಂದಿರುವಂತ ಪ್ರೂಫ್ ಅನ್ನು ಕೂಡ ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತೆ ಇಲ್ಲಿ ಮೆಸೇಜ್ ಬಂದಿರುವಂತಹ ಅಂದ್ರೆ ಹಣ ಕ್ರೆಡಿಟ್ ಆಗಿರುವಂತಹ ಹಣ ಬಂದಿರುವಂತಹ ಮೆಸೇಜ್ ಸ್ಕ್ರೀನ್ ಶಾಟ್ ಕೂಡ ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಗೃಹ ಎಲ್ ಎ ಕೆ ಅಂತ ಇದೆ, ಅಂದ್ರೆ gruhalakshmi ಅಮೌಂಟ್ ಅಂತ. ಸೊ ಈ ಒಂದು ಹಣ ಇಪ್ಪತ್ತ ಮೂರನೇ ತಾರೀಕಿನಿಂದ gruhalakshmi yojane ಏಳನೇ ಕಂತಿನ ಹಣ ಬರೋದಕ್ಕೆ ಶುರುವಾಗಿದೆ. ಸೊ ನಿಮ್ಮ ಒಂದು ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಒಂದು ನಿಮಗೆ ಬಂದಿರುವಂತಹ ಮೆಸೇಜ್ ಅಂದ್ರೆ ಟೆಕ್ಸ್ಟ್ ಮೆಸೇಜ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಬ್ಯಾಂಕ್ ಆಪಿನ ಇ ಪಾಸ್ಬುಕ್ ಅಂತ ಇರುತ್ತೆ, ಈ ಪಾಸ್ಬುಕ್ ಅಲ್ಲಿ ನೀವು ನೀವು ಇದೇ ರೀತಿಯಾಗಿ ಚೆಕ್ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ಇನ್ನು ಎರಡನೇದಾಗಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಎರಡನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಕೆಲವರಿಗೆ ಐದು ಮತ್ತೆ ಆರನೇ ಕಂತಿನ ಹಣ ಬಂದಿರಲಿಲ್ಲ. ನಾನೇ ಮುಂಚೆನೆ ಹೇಳಿದೆ ನಿಮ್ಗೆ ವೆರಿಫಿಕೇಶನ್ ಪ್ರೋಸೆಸ್ ಇರುತ್ತೆ, ಮತ್ತೆ ಕೆಲವರಿಗೆ ಜಿ ಎಸ್ ಟಿ ಮತ್ತೆ ಏನೇ ಕಾರಣಗಳಿಂದ ಟೆಕ್ನಿಕಲ್ ಕಾರಣಗಳಿಂದ ಐದು ಮತ್ತೆ ಆರನೇ ಕಂತಿನ ಹಣ ಕೆಲವರಿಗೆ ಬಂದಿರ್ಲಿಲ್ಲ. ಸೊ ಈ ಐದು ಮತ್ತೆ ಆರನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಏಳನೇ ಕಂತಿನ ಹಣದ ಜೊತೆಗೆ ಇವಾಗ ನಿಮ್ಗೆ ಎಕ್ಸಾಂಪಲ್ಗೆ ಆರನೇ ಕಂತಿನ ಬಣ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಏಳನೇ ಕಂತಿನ ಹಣದ ಜೊತೆಯಲ್ಲಿ ಒಟ್ಟಿಗೆನೆ ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ಎರಡು ಕಂತಿನ ಹಣವನ್ನ ಕೆಲವರಿಗೆ ಜಮೆ ಮಾಡಿದ್ದಾರೆ. ಅಂದ್ರೆ ಯಾರಿಗೆ ಬಂದಿ ಬರ್ದಿದ್ದೇ ಇರೋರಿಗೆ.
ಸೊ ಓಕೆನಾ, ಕೆಲವರಿಗೆ ಐದು ಮತ್ತು ಆರನೇ ಕಂತಿನ ಹಣ ಯಾರಿಗೆ ಬಂದಿರಲಿಲ್ಲ ಅವರಿಗೆ ಒಟ್ಟಿಗೆನೆ ಏಳನೇ ಕಂತಿನ ಹಣದ ಜೊತೆಯಲ್ಲಿ ಒಟ್ಟಿಗೆನೆ ಆರು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ ಅಂತ, ಅಂದ್ರೆ ಅವರ ಅಕೌಂಟ್ಗೆ ಆರು ಸಾವಿರ ರೂಪಾಯಿ ಬಂದಿದೆ ಅಂತ. ಇದನ್ನ ಕೆಲವರು ಮೆಸೇಜ್ ಮಾಡಿ ತಿಳಿಸಿದ್ರೆ, ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಮ್ಗೆ ಒಟ್ಟಿಗೆನೆ ಈ ರೀತಿಯಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಯಾರಿಗಾದ್ರೂ ಬಂದಿದ್ರೆ ಅಥವಾ ನಿಮ್ಗೆ ಪರಿಚಯ ಇರುವಂತವ್ರಿಗೆ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿಯಾಗಿ ಐದು ಮತ್ತೆ ಆರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲ್ಲ, ಸೊ ಅವ್ರಿಗೆ ಒಟ್ಟಿಗೆ ಬರುವಂತ ಸಾಧ್ಯತೆ ಇರುತ್ತೆ. ನಿಮ್ಗೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ ಒಬ್ರು ನಮ್ಗೆ ಏಳು ಮತ್ತೆ ಎಂಟನೇ ಕಂತಿನ ಹಣ ಬಂದಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಎಂಟನೇ ಕಂತಿನ ಹಣನೂ ಕೂಡ ರಿಲೀಸ್ ಮಾಡ್ಬಿಟ್ಟಿದಾರ, ಬಿಡುಗಡೆ ಮಾಡ್ಬಿಟ್ಟಿದಾರ ಅಂತ ನೀವು ಕೇಳ್ಬೋದು. ಇಲ್ಲ, ಎಂಟನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ನಿಮ್ಗೆ ಬಂದಿರುವಂತದ್ದು ಅಂದ್ರೆ ಅವರಿಗೆ ಬಂದಿರುವಂತದ್ದು ಮೋಸ್ಟ್ಲಿ ಆರನೇ ಕಂತಿನ ಹಣದ ಜೊತೆಯಲ್ಲಿ ಏಳನೇ ಕಂತಿನ ಹಣ ಎರಡು ಒಟ್ಟಿಗೆ ಬಂದಿದೆ. ಎಂಟನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಏಳನೇ ಕಂತಿನ ಹಣ ಇವಾಗ ಬಿಡುಗಡೆ ಮಾಡಿದ್ರೆ, ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಬಿಡುಗಡೆ ಮಾಡಿದರೆ, ಆದ್ರೆ ಎಂಟನೇ ಕಂತಿನ ಹಣ ಇದುವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಅದು ಮುಂದಿನ ತಿಂಗಳು ಬಿಡುಗಡೆ ಮಾಡ್ತಾರೆ. ಸೊ ಇವ್ರಿಗೆ ಬಂದಿರುವಂತದ್ದು ಹಿಂದಿನ ತಿಂಗಳ ಹಣ, ಅಂದ್ರೆ ಆರನೇ ಕಂತಿನ ಹಣ ಬಂದಿರಬಹುದು. ಸೊ ಅದನ್ನ ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬೇಡಿ. ಎಂಟನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ವಿಡಿಯೋ ಮಾಡುವ ಮುಖಾಂತರ ತಿಳಿಸ್ಕೊಡ್ತೀನಿ. ಆದ್ರೆ ಸದ್ಯಕ್ಕಂತೂ ಎಂಟನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಓಕೆ ಸ್ನೇಹಿತರೆ, ಇದಿಷ್ಟು gruhalakshmi yojane ಏಳನೇ ಕಂತಿನ ಹಣದ ಬಗ್ಗೆ ಇರುವಂತಹ ಮಾಹಿತಿ ಆಗಿರುತ್ತೆ. ನಿಮ್ಗೇನಾದ್ರೂ gruhalakshmi yojane ಏಳನೇ ಕಂತಿನ ಹಣ ಬಂದಿದೆ ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ ಬಂದಿದೆ ಅಥವಾ ಬಂದಿಲ್ಲ ಅಂತ. ಏಳನೇ ಕಂತು ನಿಮ್ಗೆ ಬಂದಿಲ್ಲ ಅಂತಂದ್ರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಏಳನೇ ಕಂತು ಬರುತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋನ ಉಪಯೋಗ ಇರುವಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.